ಆ, ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಆ, ಇಲ್ಲಿ ಏನಾಗಿದೆ ಅಂತಂದರೆ, ಇಲ್ಲಿ ಎಷ್ಟು ಹುದ್ದೆಗಳನ್ನು ತುಂಬಿಕೊಳ್ತಾರೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಪದೇ ಪದೇ ಕೇಳ್ತಾ ಇದ್ದರು ಮತ್ತು ಇವರು ಎಷ್ಟು ತಿಂಗಳ ಕೆಲಸ ಮಾಡಬೇಕು ಅನ್ನುವಂಥದ್ದು ಎರಡನೇ ಪ್ರಶ್ನೆ ಇತ್ತು ಮತ್ತು ಕ್ವಾಲಿಫಿಕೇಷನ್ ಏನು ಅನ್ನುವಂಥದ್ದು. ಈ ಮೂರು ಪ್ರಶ್ನೆಗಳಿಗೆ ನಾನು ಇಲ್ಲಿ ಉತ್ತರವನ್ನು ನೀಡ್ತಾ ಬರ್ತೇನೆ. ಆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಅರ್ಹತೆಯಲ್ಲಿ ಸ್ಪಷ್ಟವಾಗಿ ಕೊಟ್ಬಿಟ್ಟಿದ್ದಾರೆ. ಆ, ನೀವು ನೋಡ್ಬೋದು ಎರಡನೇ ಪಾಯಿಂಟನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಯು ಜಿ ಸಿ ನಿಯಮಾವಳಿಗಳು ಎರಡು ಸಾವಿರದ ಹದಿನೆಂಟರ ಪ್ರಕಾರದಿಂದ ಐವತ್ತೈದು ಮಾರ್ಕ್ಸ್ ಯಾರು ಇರಬೇಕು? ಒ ಬಿ ಸಿದವರು, ಜನರಲ್ ಮೆರಿಟ್ನವ್ರಿಗೆ ಇರಬೇಕು. Next S C, S T, O B C ಮತ್ತು ವಿಶೇಷ ಚೇತನರಿಗೆ ಐವತ್ತು ಪರ್ಸೆಂಟ್ ಇದ್ದರೆ ಸಾಕು. ಪ್ಲಸ್, ಓಕೆ, ಇದರೊಂದಿಗೆ ನೆಟ್ಟು ಅಥವಾ ಸೆಟ್ಟು ಅಥವಾ ಪಿ ಎಚ್ ಡಿ ಆಗಿರಬೇಕಂತ ಕೊಡ್ತಾರೆ. ಯಾವುದಾದ್ರೂ ಒಂದಾದರೂ ಆಗುತ್ತೆ. ಅಂದರೆ ಕಂಪಲ್ಸರಿಯಾಗಿ ಪಿ ಜಿ ಪ್ಲಸ್ ಅರ್ಹತಾ ಪರೀಕ್ಷೆಗಳು, ಅಂದರೆ ಕೆ ಸೆಟ್ ಆಗಿರ್ಬೋದು, ನೆಟ್ ಆಗಿರ್ಬೋದು, ಪಿ ಎಚ್ ಡಿ ಆಗಿರ್ಬೋದು, ಇವುಗಳನ್ನು ಕಡ್ಡಾಯವಾಗಿ ಪಡೆಯಲೇಬೇಕು. ಇದು ಎರಡನೇದು ಎಷ್ಟು ಹುದ್ದೆಗಳು ಅಂತ ಪ್ರಶ್ನೆ ಬರುತ್ತೆ. ಇಲ್ಲಿ ನೋಡ್ಬೋದು ಇಪ್ಪತ್ತನೇ ಪಾಯಿಂಟ್ಸನ್ನು ಅವರು ಸ್ಪಷ್ಟವಾಗಿ ಹೇಳ್ತಾ ಬರ್ತಾರೆ. ಹ್ಮ್. ಪ್ರಸ್ತುತ ಕೌನ್ಸ್ಲಿಂಗ್ ಪ್ರಕ್ರಿಯೆಯಲ್ಲಿ ಶೈಕ್ಷಣಿಕ ವರ್ಷದ ಮಧ್ಯಭಾಗದಲ್ಲಿ ನಡೀತಾ ಇರೋದ್ರಿಂದ, ಅಂದರೆ ಮಧ್ಯಭಾಗದಲ್ಲಿ ಅಂದರೆ ಮಿಡ್ಲ್ ಪೀರಿಯಡ್, ಒಂದು ಸೆಮ್ ಮುಗಿದು ಹೋಗಿಬಿಟ್ಟಿದೆ, ಬರೀ ಒಂದು ಸೆಮ್ ಸಲುವಾಗಿ ಕೌನ್ಸ್ಲಿಂಗ್ ಮಾಡಬೇಕಾಗಿದೆ. ಹೀಗಾಗಿ ಅವ್ರು ಏನು ಹೇಳ್ತಾರೆ, ಆ ಮೂರು ಹತ್ತರಂದು ಏನು ತಾತ್ಕಾಲಿಕವಾಗಿ ಮುಂದುವರಿಸಲ್ಪಟ್ಟಿದ್ರಲ್ಲ, ಅವರಿಗೆ ಪ್ರಸ್ತುತ ಕೌನ್ಸ್ಲಿಂಗ್ನಲ್ಲಿ ಆಯ್ಕೆಯಾಗಬಹುದಾದ ಅಂತ ಕೊಟ್ಟಿದ್ದಾರೆ. ಪ್ರಸ್ತುತ ಕೌನ್ಸ್ಲಿಂಗ್ನಲ್ಲಿ ಆಯ್ಕೆಯಾಗಬಹುದಾದ ಪ್ಲಸ್ ಹೊಸದಾಗಿ ಹೊಸದಾಗಿ ಏನಿದೆ ಇಲ್ಲಿ ಕೌನ್ಸ್ಲಿಂಗ್ನಲ್ಲಿ ಆಯ್ಕೆಯಾಗುವ ಅತಿಥಿ ಉಪನ್ಯಾಸಕರು. ಅಂದರೆ ಪ್ರಸ್ತುತ ಏನಾಗಿದೆ, ಹತ್ತು ಸಾವಿರ ಜನ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹತ್ತು ಸಾವಿರದಲ್ಲಿ ಐದು ಸಾವಿರದ ಐದುನೂರು ಜನ ಏನಿದ್ದಾರೆ ಅಂತಂದರೆ ಯು ಜಿ ಸಿ ಅರ್ಹತ ಆ- ಅರ್ಹತೆ ಹೊಂದಿದವರು ಇದ್ದಾರೆ. ಇವರು ಎಷ್ಟು ಜನ ಅರ್ಜಿ ಹಾಕ್ತಾರೋ ಅವ್ರನ್ನ ಕಂಟಿನ್ಯೂ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಓಕೆ, ಇದು ಸ್ಪಷ್ಟವಾಗಿ ಕೊಟ್ಟುಬಿಟ್ಟಿದ್ದಾರೆ. ತಾತ್ಕಾಲಿಕವಾಗಿ ಮುಂದುವರಿಸಲ್ಪಟ್ಟು ಪ್ರಸ್ತುತ ಕೌನ್ಸ್ಲಿಂಗ್ಗೆ ಆಯ್ಕೆಯಾಗಬಹುದಾದ, ಓಕೆ, ಐದು ಸಾವಿರದ ಐನೂರು ಜನ ಏನು ಯು ಜಿ ಸಿ ಕ್ವಾಲಿಫಿಕೇಷನ್ ಇದೆಯಲ್ಲ, ಇವರಲ್ಲಿ ಎಷ್ಟು ಜನ ಅರ್ಜಿ ಹಾಕ್ಕೊಂಡು ಕೌನ್ಸ್ಲಿಂಗ್ ಬರ್ತಾರೋ ಅವರು. ಓಕೆ, ಯಾಕಂತಂದರೆ ಇವರಿಗೆ ಯು ಜಿ ಸಿ ಅರ್ಹತೆಯೂ ಇದೆ ಮತ್ತು ಸೇವಾ ಅನುಭವ ಪಾಯಿಂಟ್ಸು ಸಿಗುತ್ತೆ. ನೆಕ್ಸ್ಟು ಹೊಸದಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆಯ್ಕೆಯಾಗುವಂಥ ಅತಿಥಿ ಉಪನ್ಯಾಸಕರು ಅಂತ ಬರುತ್ತೆ. ಈಗ ಯಾರು ಉಳಿದಂತೆ ಆ, ಎಷ್ಟು ಒಂದು ನಾಲ್ಕೂವರೆ ಸಾವಿರ ಏನು ಅತಿಥಿ ಉಪನ್ಯಾಸಕರು ಇರ್ತಾರಲ್ಲ, ಅವರಿಗೆ ಸಂಬಂಧಪಟ್ಟಂತೆ ಹೊಸಬ್ರು. ಓಕೆ, ಅಂದರೆ ಒಟ್ಟಾರೆಯಾಗಿ ಇದನ್ನ ಎರಡು ನೋಡ್ತಾ ಬರೋದಾಗಿತ್ತು ಅಂತಂದರೆ ಈ ವರ್ಷ ಸ ಒಂದು ಮೂರುವರೆ ನಾಲ್ಕು ಸಾವಿರ ಹುದ್ದೆಗಳು ಮಾತ್ರ ಖಾಲಿ ಇರ್ತಾವೆ. ಇನ್ನು ಎರಡನೇದವರು ಎಲ್ಲಿವರೆಗೆ ಕೆಲಸ ಮಾಡಬೇಕು ಅಂತಂದರೆ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೂ. ಓಕೆ, ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ನಂತರ ಅವ್ರಿಗೆ ಏನು ಮಾಡ್ತಾರೆ, ಕೆಲಸದಿಂದ ಬಿಡ್ತಾರೆ. ಅಂದರೆ ಆಲ್ಮೋಸ್ಟ್ ಅಲ್ಲಾಗಿ ಒಂದು ಏಳು ತಿಂಗಳ ಕೆಲಸ ಸಿಗುತ್ತೆ. ಈ ಹೊಸದಾಗಿ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹೊಸಬರಿಗೆ ಯಾರು ಇರ್ತಾರಲ್ಲ ಅವ್ರಿಗೆ ಏಳು ತಿಂಗಳ, ಹಳಬರಿಗೇನಿದೆ ಒಂದು ಸೆಮ್ ಆಲ್ರೆಡಿ ಸಿಕ್ಕಿದೆ, ಪ್ಲಸ್ ಇದೊಂದು ಏಳು ತಿಂಗಳು. ಓಕೆ, ಇಲ್ಲಿ ತನಕ ಏನು ಮಾಡ್ಬೋದು, ಕೆಲಸವನ್ನು ಮಾಡಲಿಕ್ಕೆ ಚಾನ್ಸ್ ಇದೆ. ಒಟ್ಟು ನಾಲ್ಕು ಸಾವಿರ ಅತಿಥಿ ಉಪನ್ಯಾಸಕರು ಮತ್ತು ಎರಡು ಎಂಟು ಎಪ್ಪತ್ನಾ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಅಲ್ಲಿವರೆಗೂ ಅವ್ರಿಗೆ ಕೆಲಸ ಸಿಗುತ್ತೆ.
Okay, thank you.